ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ ಮೂವತ್ತಾರನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾವು ಹಿಂದಿನ ಸಂಚಿಕೆಯಲ್ಲಿ ಗುರು ಬಸವಣ್ಣನವರ ಭಕ್ತನ ಜ್ಞಾನಿ ಸ್ಥಳದ ವಚನಗಳನ್ನ ಚಿಂತನೆಯನ್ನ ಮಾಡ್ತಾ ಇದ್ದೇವೆ. ಅದರಲ್ಲಿ ನೂರ ಅರವತ್ತನೇ ವಚನದ ತನಕ ಆಗಿದೆ. ಇಂದು ನೂರ ಅರವತ್ತೊಂದರಿಂದ ನೂರ ಅರವತ್ತೈದನೇ ವಚನದ ತನಕ ಚಿಂತನೆಯನ್ನ ಮಾಡ್ತಾ ಇದ್ದೇವೆ. ಈ ಎಲ್ಲಾ ವಚನಗಳಲ್ಲಿ ಪ್ರಮುಖವಾಗಿ ಕಾಣಿಸಿಕೊಳ್ಳುತ್ತಾ ಇರುವುದು ಒಂದು ಜೀವನದ ಕ್ಷಣಿಕತೆ ಅಥವಾ ನಶ್ವರತೆ, ಒಂದು ಶಾಶ್ವತ ಇಲ್ಲದೇ ಇರುವ ಒಂದು ಸ್ಥಿತಿ. ಇಂಥ ಉದಾಹರಣೆಗಳನ್ನು ಕೊಡುವ ಮೂಲಕ ಮನುಷ್ಯ ಹೇಗೆ ತನ್ನ ಜೀವನವನ್ನ ಸಾರ್ಥಕಪಡಿಸಿಕೊಳ್ಬೇಕು ಈ ಇರುವ ಅಲ್ಪ ಸಮಯದಲ್ಲಿ ಅನ್ನುವ ವಿಚಾರಗಳನ್ನ ಗುರು ಬಸವಣ್ಣನವರು ತಿಳಿಸಿಕೊಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಭಕ್ತನ ಜ್ಞಾನಿ ಸ್ಥಳ ಅಂತಂದ್ರೆ ನಾವು ಹಿಂದಿನ ವಿಚ ಒಂದು ಸಂಚಿಕೆಗಳಲ್ಲಿ ನೋಡಿರೋ ಹಾಗೆ ಶ್ರದ್ಧೆಯಿಂದ ಮಾಡುವ, ಶ್ರದ್ಧೆ ಮತ್ತು ಅರಿವಿನ ಪ್ರಜ್ಞೆಯ ಜೊತೆಗೂಡಿ ಮಾಡುವ ಕ್ರಿಯೆಗಳೆಲ್ಲವೂ ಭಕ್ತನ ಜ್ಞಾನಿ ಸ್ಥಳದಲ್ಲಿ ಬರ್ತವೆ. ಆ ಹಿನ್ನೆಲೆಯಲ್ಲಿ ನೂರ ಅರವತ್ತೊಂದನೇ ವಚನ ಈ ರೀತಿ ಇದೆ. ನೆರೆಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲ ಹಿಡಿಯದ ಮುನ್ನ, ಮುಪ್ಪಿಂದ ಒಪ್ಪ ಅಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲಸಂಗಮದೇವನ. ಅಂದ್ರೆ ಜೀವನದ ನಶ್ವರತೆ, ಎಷ್ಟು ಕ್ಷಣಿಕ ಈ ಜೀವನ ಎನ್ನುವುದರ ಕುರಿತು ಈ ವಚನ ತಿಳಿ ಹೇಳ್ತಾ ಇದೆ ನಮಗೆ. ನೆರೆ ಕೆನ್ನೆಗೆ, ಒಬ್ಬ ವ್ಯಕ್ತಿ ಮಗುವಾಗಿ ಹುಟ್ಟಿ ಈ ಲೋಕಕ್ಕೆ ಬಂದ ಮೇಲೆ ಮತ್ತೆ ಮುಪ್ಪು ಕಡೆಯಲ್ಲಿ ಅವನನ್ನು ಆವರಿಸಿ ಈ ದೇಹವನ್ನ ಬಿಟ್ಟು ಜಗತ್ತನ್ನ ಬಿಟ್ಟು ಹೋಗುವಂತ ಸನ್ನಿವೇಶ. ಅದನ್ನ ಉದಾಹರಣೆಯಾಗಿ ತೆಗೆದುಕೊಂಡಂತ ಬಸವಣ್ಣನವರಲ್ಲಿ ಹೇಳ್ತಾ ಇದ್ದಾರೆ, ನಮ್ಮ ಜೀವನ ಯಾವ ರೀತಿ ಸಾಗ್ತಾ ಇದೆ ಅಂದ್ರೆ ನೆರೆ ಕೆನ್ನೆಗೆ, ಕೆನ್ನೆಗಳು ಸುಕ್ ಸುಕ್ಕಾಗ್ತಾ ಇದೆ ವಯಸ್ಸಾದ ಮೇಲೆ, ತೆರೆ ಗಲ್ಲಕ್ಕೆ, ಗಲ್ಲ ಎಲ್ಲ ತೆರೆ ಬರ್ತಾ ಇದೆ, ಅದು ಕೂಡ ಸುಕ್ಕಾಗ್ತಾ ಇದೆ. ಶರೀರ ಗೂಡು ಹೋಗದ ಮುನ್ನ, ನೀಳಕಾಯವಾಗಿದ್ದಂತ ಮನುಷ್ಯ ಬಾಗಿ ಹೀಗೆ ಬೆಂಡಾಗ್ತಾ ಇದ್ದಾನೆ. ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಹಲ್ಲು ಕ್ರಮೇಣ ಹಲ್ಲು ಉದುರಿ ಹೋಗ್ತಾ ಇದ್ದಾವೆ, ಕೂದಲು ಬಿಳಿದಾಗ್ತಾ ಇದೆ, ಬೆನ್ನು ಬಾಗ್ತಾ ಇದೆ. ಇಷ್ಟೆಲ್ಲ ಆದ್ಮೇಲೆ ಸ್ವಂತ ಕಾಲಿನ ಶಕ್ತಿ ಆತನಲ್ಲಿ ಕುಂದುತ್ತಾ ಇದೆ. ತನ್ನ ಕಾಲ ಮೇಲೆ ತಾನು ನಡಿಲಿಕ್ಕೆ ಆಗದಂತ ಸ್ಥಿತಿ ಕೂಡ ನಿರ್ಮಾಣ ಆಗ್ತದೆ. ಮಗು ಹೇಗೆ ಆರಂಭ ಹುಟ್ಟಿದಾಗ ನಡಿಲಿಕ್ಕೆ ಸಾಧ್ಯ ಆಗಿರೋದಿಲ್ವೋ ಹಾಗೆ ವಯಸ್ಸಾಗ್ತಾ ಆಗ್ತಾ ಎಲ್ಲ ಆ ಗುಣಗಳು ಮತ್ತೆ ಇಲ್ಲಿ ಮರುಕಳಿಸ್ತಾ ಹೋಗ್ತವೆ. ಮತ್ತೆ ಅವಲಂಬನೆ ವಯಸ್ಸಾದ ಮೇಲೆ.
ಮುಪ್ಪಿಂದ ಒಪ್ಪ ಒಳಿಯದ ಮುನ್ನ, ಒಪ್ಪ ಮುಪ್ಪಿಂದ ಅಂದ್ರೆ ಮುಪ್ಪು ಬಂದು, ಒಪ್ಪ ಒಳಿಯದ ಮುನ್ನ ಅಂತಂದ್ರೆ ಆರೋಗ್ಯ ಕೆಡುವುದಕ್ಕೂ ಪೂರ್ವದಲ್ಲಿ, ಬೇರೆಯವರ ಮೇಲೆ ಅವಲಂಬನೆ ಆಗುವುದಕ್ಕೂ ಪೂರ್ವದಲ್ಲಿ, ಮೃತ್ಯು ಮುಟ್ಟದ ಮುನ್ನ, ಸಾವು ನಮ್ಮನ್ನ ಹಿಡಿಯುವುದಕ್ಕೆ ಮೊದಲು, ಸಾವು ಅಪ್ಪುವುದಕ್ಕೆ ಮೊದಲು ಏನ್ ಮಾಡ್ಬೇಕು? ಪೂಜಿಸು ಕೂಡಲ ಸಂಗಮ ದೇವನ ಅಂತ ಹೇಳ್ತದೆ. ಕೂಡಲ ಸಂಗಮ ದೇವನನ್ನ ಪೂಜೆ ಮಾಡೋದಾದ್ರೆ ಅಷ್ಟ್ರೊಳಗೆ ಪೂಜೆ ಮಾಡ್ಬೇಕಂತೆ. ಅದರ ಅರ್ಥ ಏನು ಅಂದ್ರೆ, ಕೂಡಲ ಸಂಗಮ ದೇವನನ್ನ ಪೂಜೆ ಮಾಡೋದು ಅಂತಂದ್ರೆ ಗುಡಿಗೆ ಹೋಗಿ ಪೂಜೆ ಮಾಡೋದು ಅಥವಾ ದೇವರ ಏನೋ ಪೂಜಾಗೃಹದಲ್ಲಿ ಕೂತ್ಕೊಂಡು ಇಷ್ಟಲಿಂಗ ಇಟ್ಕೊಂಡು ದಿನಗಟ್ಲೆ ಪೂಜೆ ಮಾಡೋದು ಅಂತ ಭಾವ ಅಲ್ಲ. ಮಾಡುವ ಒಳ್ಳೆಯ ಕೆಲಸಗಳನ್ನ ಯಾವುದನ್ನ ಮಾಡ್ಬೇಕು ಅಂತ ಅಂದ್ಕೊಂಡಿದ್ದೀವಿ ಅದನ್ನ ಈ ಕ್ಷಣದಲ್ಲಿ ಮಾಡಿ ಮುಗಿಸಿ ಅಂತ. ಸದಾಚಾರ, ಸತ್ಕ್ರಿಯೆ, ಸದ್ಗುಣ, ಸನ್ನಡತೆ, ಸದ್ಭಾವ ಅಂತ ಏನ್ ಕರಿತೀವಲ್ವ, ಅವೆಲ್ಲವನ್ನ ಈ ಕ್ಷಣದಲ್ಲೇ ಅಳವಡಿಸಿಕೊಳ್ಳಿ ಅಂತ. ಸಾವು ಯಾವಾಗ ಬೇಕಾದ್ರೂ ಬರಬಹುದು ನಮ್ಗೆ. ಇಷ್ಟೆಲ್ಲ ಆಗಿ ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಆಗದೇನೆ ಇರ್ಬೋದು. ಆ ಮುಪ್ಪು ಆವರಿಸೋದಕ್ ಮುಂಚೆನೆ ಇವತ್ತು ಹೃದಯಾಘಾತ, ಆಕ್ಸಿಡೆಂಟ್, ಎಷ್ಟೊಂದು ರೀತಿಯ ಸಾವು ಬರ್ತಾ ಇದೆ. ಈ ಕ್ಷಣಿಕ ಇರೋದ್ರಿಂದ, ಜೀವನ ಕ್ಷಣಿಕ ಇರೋದ್ರಿಂದ ಅದನ್ನ ಇನ್ಯಾವಾಗ್ಲೂ ಅಳವಡಿಸ್ಕೊಳ್ತೀವಿ ನಾವು ಸತ್ಯ ಸದಾಚಾರ ಸನ್ನಡತೆಗಳನ್ನ ಅನ್ನುವುದನ್ನ ಬಿಟ್ಟು ಈ ಕ್ಷಣ ನಾವು ಅವುಗಳನ್ನ ಅಳವಡಿಸಿಕೊಂಡ್ರೆ ನಮ್ಮ ಜೀವನ ಸಾರ್ಥಕ ಆಗುತ್ತೆ ಅನ್ನೋದು ಈ ವಚನದ ಒಂದು ತಾತ್ಪರ್ಯ ಅಂತ ನನ್ನ ಒಂದು ಅನಿಸಿಕೆ. ನೂರ ಅರವತ್ತೆರಡನೇ ವಚನ. ನೀರ ಬೊಬ್ಬುಳಿಕೆಗೆ ಕಬ್ಬುನದ ಕಟ್ಟುಕೊಟ್ಟು ರಕ್ಷಿತವ ಮಾಡುವ ಭರವ ನೋಡ, ಮಹಾದಾನಿ ಕೂಡಲ ಸಂಗಯ್ಯನ ಪೂಜಿಸಿ ಬದುಕುವ ಕಾಯ ನಿಶ್ಚಯಿಸದೆ ಹೇಳ್ತಾ ಇದ್ದಾರೆ. ನೀರ ಬೊಬ್ಬುಳಿಕೆಗೆ, ನೀರಿನ ಮೇಲೆ ಇರ್ತವ ಇರುವ ಒಂದು ಗುಳ್ಳೆ ಬೊಬ್ಬುಳಿಕೆ, ಆ ಗುಳ್ಳೆಗೆ ಕಬ್ಬಿಣದ ಕೊಟ್ಟು ಏನು ಕಟ್ಟು ಕೊಟ್ಟು ರಕ್ಷಿಸುವ ಭರವ ನೋಡ. ಅದು ಯಾವ, ಅದು ನಶ್ವರ. ಈ ನೀರಿನ ಮೇಲೆ ಗುಳ್ಳೆ ಬರ್ತಾ ಇರುತ್ತೆ, ಆ ಕ್ಷಣದಲ್ಲೇ ಒಡೆದೋಗ್ತಾ ಇರುತ್ತೆ ಅದು, ಅದೇನು ಶಾಶ್ವತವಾಗಿ ಇರುತ್ತಾ ಇರೋದಿಲ್ಲ. ಆ ಕ್ಷಣದಲ್ಲೇ ನಮ್ ಕಣ್ಣೆದುರಿಗೆ ಉತ್ಪತ್ತಿ ಆಗಿರುತ್ತೆ, ಕಣ್ಣೆದುರಿಗೆ ಅದು ಒಡೆದೋಗ್ತಾ ಇರುತ್ತೆ. ಅಂಥ ನೀರಿನ ಗುಳ್ಳೆಗೆ ನಾವೇನಾದ್ರು ಕಬ್ಬಿಣದ ಕಟ್ಟನ್ನ ಕೊಟ್ಟು ಇದನ್ನ ನಾನು ಶಾಶ್ವತವಾಗಿ ಇಡ್ತೀನಿ ಅಂತಂದ್ರೆ ಅದು ಸಾಧ್ಯ ಇದೆಯಾ ಅನ್ನೋ ಪ್ರಶ್ನೆ ಇಲ್ಲಿ. ಅದಕ್ಕೆ ಹೇಳ್ತಾ ಇದ್ದಾರೆ, ಈ ಜೀವನ ಎನ್ನುವುದು ಆ ನೀರಿನ ಮೇಲಿನ ಗುಳ್ಳೆ ತರ. ನೂರು ವರ್ಷ ಆಯಸ್ಸಂತ ಹೇಳಿದ್ರೂ ಕೂಡ ನೂರು ವರ್ಷದ ತನಕ ಬದುಕುವವರು ಬಹಳ ಕೆಲವೇ ಕೆಲವು ಮಂದಿ. ಹೆಚ್ಚಿನ ಜನ ನೂರರೊಳಗೆ, ಐವತ್ತರೊಳಗೆ ಎಷ್ಟ್ ಎಷ್ಟು ಬೇಗ ಜೀವನವನ್ನ ಅಂತ್ಯಗೊಳ್ತ ಅಂತ್ಯ ಆಗ್ತಾ ಇದೆ. ಹಾಗೆ ನಶ್ವರವಾದಂಥ ಜೀವನದಲ್ಲಿ ನಾವು ಎಷ್ಟೆಲ್ಲ ಈ ಜೀವದ ದೇಹದ ರಕ್ಷಣೆಗೆ ನಾವು ಎಷ್ಟು ಬಡಿದಾಡ್ತೀವಿ ಅನ್ನೋ ಒಂದು ಪ್ರಶ್ನೆಯನ್ನ ಇಲ್ಲಿ ಎತ್ತಿಡ್ತಾ ಇದ್ದಾರೆ. ಕಬ್ಬಿಣದ ಕಟ್ಟು ಕೊಟ್ಟು ಅಂದ್ರೆ ಇದರ ರಕ್ಷಣೆಗೋಸ್ಕರ ನಾವ್ ಎಷ್ಟು ಪ್ರಯತ್ನ ಪಡ್ತೀವಿ, ನಮ್ಮ ಇಡೀ ಜೀವನವನ್ನ ಒತ್ತೆ ಇಟ್ಟು ದುಡಿತೀವಿ, ಆ ದುಡ್ದಿದ್ದನ್ನ ಆಸ್ಪತ್ರೆಗೆ ಇಡ್ತೀವಿ, ಅಥವಾ ಮತ್ತೆ ಇನ್ನೇನೇನೆಲ್ಲ ಮಾಡ್ತೀವಿ. ಆದ್ರೆ ಮಾಡಬೇಕಾದಂತ ಕ್ರಿಯೆಗಳನ್ನ ಮಾತ್ರ ಮಾಡೋದಿಲ್ಲ. ಯಾವ ಕ್ರಿಯೆಗಳನ್ನ ಮಾಡ್ಬೇಕು ಅಂದ್ರೆ ಇಲ್ಲಿ ಹೇಳ್ತಾ ಇದ್ದಾರೆ, ಮಹಾದಾನಿ ಕೂಡಲ ಸಂಗಯ್ಯನ ಪೂಜಿಸಿ ಬದುಕು ಕಾಯ ನಿಶ್ಚಯಿಸದೆ. ಈ ದೇಹ ಶಾಶ್ವತ ಅಂತ ನಂಬ್ಕೋಬೇಡ. ನೀನ್ ಇದಕ್ಕೆ ಏನೇ ಶೃಂಗಾರ ಮಾಡಿದ್ರು, ಏನೇ ಮೆಡಿಸಿನ್ ಕೊಟ್ರು, ಏನೇ ಮಾಡಿದ್ರು ಕೂಡ ಇದು ನಶ್ವರವೇ. ಹಾಗಾಗಿ ಇದು ಶಾಶ್ವತವಾಗಿರ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂದ್ರೆ, ಶಾಶ್ವತವಾಗಿ ದೇಹ ಇರೋದಿಲ್ಲ, ಅಟ್ಲೀಸ್ಟ್ ಹೆಸರಾದ್ರೂ ಸ್ವಲ್ಪ ದಿನಗಳ ಕಾಲ ಇರುತ್ತೆ. ಏನ್ ಮಾಡ್ಬೇಕು ಅಂದ್ರೆ ಮಹಾದಾನಿ ಕೂಡಲ ಸಂಗನ ಪೂಜಿಸಬೇಕಂತೆ. ಹಾಗಂದ್ರೆ ಏನು? ಹಿಂದಿನ ವಚನದಲ್ಲಿ ಹೇಳಿಲ್ವಾ, ಸದಾಚಾರ, ಸದ್ಭಕ್ತಿ, ಸತ್ಕ್ರಿಯೆ, ಸನ್ನಡತೆ, ಇವುಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಆಗ ಅದು ನಮ್ಮನ್ನ ಇನ್ನು ಹೆಚ್ಚು ಕಾಲ ಬದುಕುವ ರೀತಿ ಮಾಡಬಹುದು. ಯಾಕೆಂದ್ರೆ ನಾವು ಮಾನಸಿಕವಾಗಿ ಸ್ಥಿರವಾಗಿರ್ತೀವಿ. ಮಾನಸಿಕವಾಗಿ ಸ್ಥಿರವಾಗಿದ್ದಾಗ ವ್ಯಕ್ತಿಯ ಆರೋಗ್ಯ ಕೂಡ ಸುಧಾರಿಸುತ್ತೆ. ಆ ದಿಟ್ ನಿಟ್ಟಿನಲ್ಲೂ ಕೂಡ ಇದು ಬಹಳ ಚೆನ್ನಾಗಿ ಕೆಲಸವನ್ನ ಮಾಡುತ್ತೆ. ಯಾವುದು? ನಾವು ಒಳ್ಳೆ ಗುಣಗಳನ್ನ ಅಳವಡಿಸಿಕೊಳ್ಳುವುದು. ಮುಂದಿನ ವಚನ ನೂರ ಅರವತ್ಮೂರು, ಇದು ಕೂಡ ಅದೇ ಭಾವ, ಬೇರೆ ಬೇರೆ ಉದಾಹರಣೆಗಳು ಅಷ್ಟೆ. ಹಂಜರ ಬಲ್ಲಿತ್ತೆಂದು ಅಂಜದೇ ಓದುವ ಗಿಳಿಯೇ, ಎಂದೆಂದೂ ಅಳಿಯನೆಂದು ಗುಡಿಗಟ್ಟಿದೆಯಲ್ಲ ನಿನ್ನ ಮನದಲ್ಲಿ, ಮಾಯಾಮಂಜರ ಕೊಲುವಡೆ ನಿನ್ನ ಹಂಜರ ಕಾವುದೇ ಕೂಡಲ ಸಂಗಮ ದೇವನಲ್ಲದೆ. ಈ ವಚನ ಏನ್ ಹೇಳುತ್ತೆ? ಹಂಜರ ಬಲ್ಲಿತ್ತೆಂದು ಅಂಜದೇ ಓದುವ ಗಿಳಿಯೇ. ಒಂದು ಗಿಳಿಯನ್ನ ಎಲ್ಲಿ ಶಾಸ್ತ್ರ ಹೇಳಕ್ಕೆ ಅಂತ ಇಟ್ಕೊಂಡಿರ್ತಾರಲ್ಲ, ಗಿಳಿ ಶಾಸ್ತ್ರ, ಅದು ಎಲ್ಲಿ ಪಂಜರದೊಳಗಿರುತ್ತೆ. ತಾನು ಪಂಜರದೊಳಗಿದ್ದೀನಿ, ಅದೇನ್ ಮಾಡುತ್ತೆ, ಪಂಜರದೊಳಗಿಂದ ಈಚೆಗೆ ಬರುತ್ತೆ, ಯಾವ್ದೋ ಒಂದು ಎಲೆಯನ್ನ ತೆಗೆಯುತ್ತೆ, ಭವಿಷ್ಯ ಹೇಳಿ ಹೋಗ್ಬಿಡುತ್ತೆ, ಮತ್ತೆ ಪಂಜರದೊಳಗಡೆ ಹೋಗಿ ಕೂತ್ಕೊಳ್ಳುತ್ತೆ. ಬೇರೆಯವರ ಭವಿಷ್ಯವನ್ನ ಅದು ಹೇಳ್ತಾ ಇದೆ. ಈ ವಚನ ಇನ್ನೂ ಇದೇ ಇದೇ ಭಾವದ ವಚನ ಇನ್ನೊಂದ್ಸರಿ ಬಂದಿತ್ತು ಹಿಂದೆ. ಹಾಗೆ ಹಂಜರ ಅಂದ್ರೆ ಪಂಜರ ಬಹಳ ಗಟ್ಟಿಯಾಗಿದೆ, ನನ್ನನ್ನ ಯಾರು ಬೆಕ್ಕು ಬಂದು ಇಟ್ಕೊಂಡು ತಿನ್ನೋಕ್ ಆಗೋದಿಲ್ಲ ಅನ್ನುವ ಒಂದು ಭಾವದಲ್ಲಿ ಅದು ಶಕುನವನ್ನ ಹೇಳ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂಜದೆ ಓದುವ ಗಿಳಿಯೇ, ಎಂದೆಂದೂ ಅಳಿಯನೆಂದು ಗುಡಿ ಗುಡಿಗಟ್ಟಿದೆಯಲ್ಲ ನನ್ನ ನಿನ್ನ ಮನದಲ್ಲಿ, ನನಗೇನ್ ಸಾವಿಲ್ಲ ಅನ್ನುವ ಒಂದು ಆ ಒಂದು ಭಾವ ಗುಡಿಗಟ್ಟಿದೆಯಲ್ಲ ನಿನ್ನ ಭಾವದಲ್ಲಿ, ಇಂಥ ಭ್ರಾಂತಿ ತುಂಬಿಕೊಂಡಿದೆಯಲ್ಲ ಅಂತ ಹೇಳ್ತಾ ಇದ್ದಾರೆ. ಮಾಯಾಮಂಜರ ಕೊಲುವಡೆ ನಿನ್ನ ಹಂಜರ ಕಾವುದೇ. ಯಾವುದೋ ಅದು ಬೆಕ್ಕು ಬಂದು ಹಾಗೆ ಹಿಡಿಬೇಕಾಗಿಲ್ಲ, ಮಾಯೆ ಯಾವುದೇ ರೀತಿಯಿಂದ ಬಂದು ನಮಗೆ ಸಾವು ಬರಬಹುದು, ಯಾವುದೇ ರೀತಿಯಿಂದ ಸಾವು ಬರಬಹುದು. ಆಗ ಅವಾಗ ನಿನ್ನ ಪಂಜರ ಕಾಯುವುದೇ ಅಂತ ಕೇಳ್ತಾ ಇದ್ದಾರೆ. ಅದೃಶ್ಯವಾಗಿ ಸಾವು ಬರುತ್ತೆ ಎಷ್ಟೋ ಸರಿ. ಹಾಗಾಗಿ ಅಂದು ಬಂದು ಕಸ ಕೊಲ್ಬೇಕಾದ್ರೆ ಯಾವುದು ಕೂಡ ಕಾಯಲಿಕ್ಕೆ ಸಾಧ್ಯ ಇಲ್ಲ.
ಸಾ ಅದನ್ನ ಕಾಪಾಡೋದಾದ್ರೆ ಯಾವುದು? ಕೂಡಲ ಸಂಗಮ ದೇವನಲ್ಲದೆ. ಅಂದ್ರೆ ಕೂಡಲ ಸಂಗಮ ದೇವ ಅಂದ್ರೆ ಸಾವನ್ನ ಕಾಪಾಡುತ್ತೆ, ಸಾವಿಂದ ನಾವು ರಕ್ಷಣೆ ಪಡಿಬಹುದು ಅಂತಲ್ಲ, ಸಾವಿನ ಭಯವನ್ನ ಗೆಲ್ಲಬಹುದು, ಸಾವಿನ ಭಯವನ್ನ ಗೆಲ್ಲಬಹುದು. ಆಗ ಅದಕ್ಕೆ ಏನ್ ಬೇಕಾಗಿರೋದು ಅಂದ್ರೆ ಸಾವಿನ ಭಯವನ್ನ ಗೆಲ್ಲಲಿಕ್ಕೆ ಅಂದ್ರೆ ನಮಗೆ ಸದಾಚಾರ ಸತ್ಕ್ರಿಯೆಗಳಿದ್ದವರಿಗೆ ಯಾವತ್ತಿಗೂ ಕೂಡ ಸಾವಿನ ಭಯ ಇರೋದಿಲ್ಲ. ಯಾರಿಗೆ ಸಾವಿನ ಭಯ ಕಾಡುತ್ತೆ ಅಂದ್ರೆ ಯಾರು ಈ ಜೀವನ ಶಾಶ್ವತ ಅಂತ ನಂಬ್ಕೊಂಡಿರ್ತಾರಲ್ಲ ಅಂಥವ್ರಿಗೆ ಸಾವಿನ ಭಯ ಕಾಡುತ್ತೆ. ನಶ್ವರ ಅಂತ ತಿಳ್ಕೊಂಡಂತವನಿಗೆ ಅವನಿಗೆ ಯಾವತ್ತೂ ಭಯ ಕಾಡೋದಿಲ್ಲ. ನಾಳೆ ಹೋಗೋದು ಇವತ್ತು ಹೋಗುತ್ತೆ ಅಂತ ಅಂದ್ಕೊಬಿಡ್ತಾನೆ ಅಷ್ಟೇ. ಆ ಭಾವದಲ್ಲಿ ಬದುಕಬೇಕು. ಇದು ನಶ್ವರ ಅನ್ನೋದು ಪ್ರತಿ ಕ್ಷಣ ನಮಗೆ ಗೊತ್ತಿರಬೇಕು. ಆದ್ರೆ ಕೆಲಸ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು? ಇದು ಶಾಶ್ವತ ಅನ್ನೋ ರೀತಿ ಕೆಲಸವನ್ನ ಮಾಡ್ಬೇಕು. ಸತ್ಕಾರ್ಯಗಳನ್ನ ಮಾಡ್ಬೇಕಾದ್ರೆ ನಾನು ಇರ್ತೇನೆ ಅನ್ನೋ ಒಂದು ಭಾವದಿಂದಲೇ ಮಾಡ್ಬೇಕು. ಆದ್ರೆ ಆಸೆಯನ್ನ ಬಿಟ್ಟಿರ್ಬೇಕು ಅನ್ನುವುದು ಈ ವಿಚಾರ ಇಲ್ಲಿ ಬರುವಂತ ಅತ್ಯಂತ ಒಂದು ಅರ್ಥಪೂರ್ಣ ವಿಚಾರಗಳು. ನೂರ ಅರವತ್ನಾಲ್ಕನೇ ವಚನ, ಸಂಸಾರವೆಂಬುದೊಂದು ಗಾಳಿಯ ಸೊಡರು, ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ, ಇದ ನೆಚ್ಚಿ ಕೆಡಬೇಡ ಸಿರಿ ಎಂಬುದ ಸಿರಿ ಎಂಬುದ ಮರೆದು ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಈ ವಚನದಲ್ಲಿ ಹೇಳ್ತಾರೆ, ಸಂಸಾರವೆಂಬುದೊಂದು ಗಾಳಿಯ ಸೊಡರು. ಗಾಳಿಯಲ್ಲಿ ಇಟ್ಟಂತ ದೀಪ ಹೇಗಿರುತ್ತೋ, ಹೊಯ್ದಾಡ್ತಾ ಇರುತ್ತಲ್ಲ, ಹಚ್ಚಿರೋ ಉಡಿ ಉರಿತಾ ಇರುವ ಹಣತೆ ಗಾಳಿಯಲ್ಲಿ, ಹಾಗೆ ಈ ಜೀವನ ಅಂತ ಹೇಳ್ತಾ ಇದ್ದಾರೆ. ಸಂಸಾರ ಅಂದ್ರೆ ಈ ಜಗತ್ತಿನಲ್ಲಿ ನಮ್ಮ ಜೀವನ ಹೇಗೆ ಅಂದ್ರೆ ಗಾಳಿಯಲ್ಲಿ ಹಚ್ಚಿಟ್ಟ ಹಣತೆಯ ರೀತಿ. ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ. ಸಿರಿ ಸಿರಿ ಸಂಪತ್ತು ಬರುತ್ತಲ್ಲ, ಇದು ಯಾವ ರೀತಿ ಅಂದ್ರೆ ಸಂತೆಯ ಮಂದಿ ಕಂಡಯ್ಯ. ಬೆಳಿಗ್ಗೆ ಯಾರೂ ಇರೋದಿಲ್ಲ ಸಂತೆಯಲ್ಲಿ, ಸಂಜೆ ಮತ್ತೆ ಯಾರೂ ಇರೋದಿಲ್ಲ, ಮಧ್ಯಾಹ್ನದಷ್ಟೊತ್ತಿಗೆ ಜನ ತುಂಬಿ ಗಿಜಿ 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 ಅಂತ ಇರುತ್ತೆ ಇಡೀ ಸಂತೆ, ಮತ್ತೆ ಸಂಜೆ ಅನ್ನೋ ಅಷ್ಟೊತ್ತಿಗೆ ಖಾಲಿಯಾಗೋಗುತ್ತೆ. ಹಾಗೆ ನಶ್ವರವಾದಂತದ್ದು ಈ ಜೀವನ, ಸಿ ಏನು ಸಿರಿ ಸಂಪತ್ತು ಅನ್ನುವುದು. ಅದು ಕೂಡ ಮೊದಲು ಇರ್ಲಿಲ್ಲ, ಆಮೇಲೂ ಇರೋದಿಲ್ಲ, ಯಾವುದೋ ಒಂದು ಕ್ಷಣದಲ್ಲಿ ಬರುತ್ತೆ, ಹಾಗೆ ಮಾಯವಾಗಿ ಹೋಗ್ತಾ ಇದೆ. ಇದನ್ನೆಚ್ಚಿ ಕೆಡಬೇಡ, ಈ ಸಿರಿ ಮತ್ತೆ ಜೀವನವನ್ನ ನೆಚ್ಚಿ ಕೆಡಬೇಡ, ಸಿರಿ ಎಂಬುದ ಮರೆದು ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಈ ಸಿರಿ ಅನ್ನೋದು ಬರುತ್ತೆ ಹೋಗುತ್ತೆ, ಆದ್ರೆ ಅದಕ್ಕೆ ಹೆಚ್ಚು ಒಲವನ್ನ ಕೊಡಬೇಡ. ಏನ್ ಮಾಡ್ಬೇಕು? ಅದನ್ನ ಮರೆದು ಒಳ್ಳೆ ಕೆಲಸಗಳನ್ನ ಮಾಡು. ಸತ್ಕ್ರಿಯೆ ಸದಾಚಾರಗಳು ಅಂತ ಹೇಳಿದ್ವಲ್ಲ, ಅಂಥ ಕ್ರಿಯೆಗಳಲ್ಲಿ ಯಾವಾಗ್ಲೂ ಕೂಡ ನಿರತನಾಗು. ಅಧ್ಯಯನ, ಸ್ವಾಧ್ಯಾಯ, ಜ್ಞಾನ ಸಂಪಾದನೆ, ಜ್ಞಾನ ಸಂಪಾದನೆ ಮಾಡಬೇಕು, ಸತ್ಕ್ರಿಯೆಗಳಲ್ಲಿ ತೊಡಗಿಸಿಕೊಳ್ಬೇಕು, ಸಜ್ಜನರ ಒಡನಾಟದಲ್ಲಿರಬೇಕು, ಅವುಗಳನ್ನು ಅಳವಡಿಸಿಕೋ ಅಂತ ಹೇಳ್ತಾ ಇದ್ದಾರೆ. ಕೊನೆಯ ವಚನ ನೂರ ಅರವತ್ತೈದು.
ಎಲೆ ಎಲೆ ಮಾನವ ಅಳಿಯಾಸೆ ಬೇಡವೋ, ಕಾಳ ಬೆಳದಿಂಗಳು ಸ್ಥಿರಿ ಸಿರಿ ಸ್ಥಿರವಲ್ಲ, ಕೇಡಿಲ್ಲದ ಪದವಿ ಕೂಡಲ ಸಂಗಮ ದೇವಯ್ಯನ ಮರೆಯದೆ ಪೂಜಿಸು. ಈ ವಚನವು ಕೂಡ ಅದೇ ಅರ್ಥವನ್ನು ಹೇಳ್ತಾ ಇದೆ, ನಶ್ವರತೆ ಬಗ್ಗೆ ಹೇಳ್ತಾ ಇದೆ. ಎಲೆ ಎಲೆ ಮಾನವ ಅಳಿಯಾಸೆ ಬೇಡವೋ, ಶಾ ನಶ್ವರವಾದ ಆಸೆ ಬೇಡ, ಅಳಿಯುವ ಆಸೆ, ನಶ್ವರವಾದ ಆಸೆ, ನಶ್ವರವಾದ ವಿಚಾರಗಳಿಗೆ ಹೆಚ್ಚು ತಲೆ ಕೆಡಿಸ್ಕೊಂಡು ಅದನ್ನ ಸಂಪಾದನೆ ಮಾಡುವುದು ಅದಕ್ಕೆ ಬೇಡ ಅಂತ ಹೇಳ್ತಾ ಇದ್ದಾರೆ. ಕಾಳ ಬೆಳದಿಂಗಳು ಸಿರಿ ಸ್ಥಿರವಲ್ಲ. ಕಾಡಿನಲ್ಲಿ ಬರುವ ಬೆಳದಿಂಗಳು, ಕಾಡಿನಲ್ಲಿ ದಟ್ಟವಾದ ಮರಗಳಿರುತ್ತೆ, ಆ ಮರಗಳ ಮೇಲೆ ಚಂದ್ರನ ಬೆಳಕು ಬೀಳ್ತಾ ಇರುತ್ತೆ, ಕೆಳಗಡೆ ಅಲ್ಲೊಂಚೂರು ಇಲ್ಲೊಂಚೂರು ಎಲ್ಲೋ ಒಂದ್ ಸ್ವಲ್ಪ ಸ್ವಲ್ಪ ಬೆಳಕು ಬೀಳ್ತಾ ಇರುತ್ತೆ. ಮರ ಹಿಂಗೆ ಎಲೆಗಳು ಅಲ್ಲಾಡ್ದಂಗೆ ಅಲ್ಲಾಡ್ದಂಗೆ ಬೆಳಕು ಚೇಂಜ್ ಆಗ್ತಾ ಇರುತ್ತೆ, ಬದಲಾಗ್ತಾ ಇರುತ್ತೆ. ಹಾಗೆ ಅದು ಸ್ಥಿರವಾಗಿ ಇರೋದಿಲ್ಲ ಕಾಡಿನಲ್ಲಿರುವ ಬೆಳದಿಂಗಳು. ಹಾಗೆ ಸಿರಿಯು ಕೂಡ ಸ್ಥಿರವಲ್ಲ ಅಂತ ಹೇಳ್ತಾರೆ. ಸಿರಿ ಅಂದ್ರೆ ಅದೇ ಸಂಪತ್ತು, ಐಶ್ವರ್ಯ, ಆರೋಗ್ಯ, ಆಮೇಲೆ ಏನು ಆ ಇದು ಯೌವನ, ರೂಪ, ಇವೆಲ್ಲ ಇದೆಯಲ್ಲ, ಇದ್ಯಾವುದೂ ಕೂಡ ಸ್ಥಿರ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಕೇಡಿಲ್ಲದ ಪದವಿ, ನಶ್ವರವಲ್ಲದ ಪದವಿ. ಕೇಡಿಲ್ಲದ ಪದವಿ ಅಂದ್ರೆ ನಶ್ವರ ಅಲ್ಲದ ಶಾಶ್ವತ ಪದವಿ ಯಾವುದು? ಕೂಡಲ ಸಂಗಮ ದೇವಯ್ಯನ ಮರೆಯದ ಪೂ ಪೂಜಿಸು. ನೀನು ದೇವನನ್ನ ಪೂಜಿಸು. ದೇವನನ್ನ ಪೂಜಿಸು ಅಂದ್ರೆ ಇಷ್ಟ ತನಕ ಹೇಳ್ದಂಗೆ ಸದಾಚಾರ, ಸತ್ಕ್ರಿಯೆ, ಸದ್ಭಾವ, ಸನ್ನಡತೆ, ಜೊತೆಗೆ ನಾವು ಜ್ಞಾನವನ್ನ ಸಂಪಾದನೆ ಮಾಡೋದು, ಅನುಭಾವಿಗಳಾಗುವುದು. ಇದನ್ನ ಸಂಪಾದನೆ ಮಾಡಿದ್ರೆ ನಿನಗೆ ಕೇಡಿಲ್ಲದ ಪದವಿ. ಯಾಕೆಂದ್ರೆ ನೋಡ್ರಿ, ಇವತ್ತು ಬಸವಣ್ಣನವರಿಗೆ ಕೇಡಿದ್ಯಾ? ಇಲ್ಲ. ಯಾಕೆಂದ್ರೆ ಅವ್ರು ಯಾವತ್ತಿಗೂ ಕೂಡ ಬದುಕಿರ್ತಾರೆ. ಕುವೆಂಪುರವರಿಗೆ ಕೇಡಿದ್ಯಾ? ಅಳಿವಿದ್ಯಾ? ಇಲ್ಲ. ಜಿ ಎಸ್ ಶಿವರುದ್ರಪ್ಪ ಎಂತೆಂಥ ಸಾಹಿತ್ಯಗಳು, ಅದರ ಮೂಲಕ ಅವ್ರು ಬದುಕಿಲ್ವಾ ಇವತ್ತು? ಹಾಗಾಗಿ ಅವರು ಬದುಕುವಂತ ಕೆಲಸವನ್ನ ನಾವು ಮಾಡಿದ್ರೆ ಆಗ ನಾವ್ ಯಾವತ್ತಿಗೂ ಬದುಕಿರ್ತೀವಿ, ಇಲ್ಲ ಅಂದ್ರೆ ನಾವ್ ಯಾವತ್ತಿಗೂ ಸತ್ತಿರ್ತೀವಿ. ಬದುಕಿದ್ದು ಸತ್ತಿರ ಅಂತ ಒಂದು ಸ್ಥಿತಿ ನಮ್ಮದಾಗಿದೆ. ಈ ರೀತಿಯ ವಿಚಾರಗಳು ಇನ್ನೂ ಕೂಡ ಮುಂದುವರಿತಾ ಹೋಗುತ್ತೆ ಭಕ್ತನ ಜ್ಞಾನಿ ಸ್ಥಳದಲ್ಲಿ. ಮುಂದಿನ ಚಿಂತನೆಯನ್ನೇ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣ.